Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ನೀರಿಗಾಗಿ ಪರದಾಟ. ತಾಲೂಕಿನ ಯಳವತ್ತಿ ಗ್ರಾಮ ಪಂಚಾಯಿತಿ ವಿರುದ್ಧ ಖಾಲಿ ಕೊಡ ಹಿಡಿದು ಗ್ರಾಮಸ್ಥರ ಆಕ್ರೋಶ. ಕಳೆದ ಹಲವಾರು ತಿಂಗಳುಗಳಿಂದ ಸರಿಯಾದ ನೀರು ಸರಬರಾಜು ಇಲ್ಲದೆ ಗ್ರಾಮಸ್ಥರು ಕಂಗಾಲಾಗಿದ್ದಾರೆ. ನಮಗೆ ಸರಿಯಾದ ನೀರಿನ ವ್ಯವಸ್ಥೆ ಮಾಡಿಕೊಡಿ ಎಂದು ಗ್ರಾಮಸ್ಥರು ಖಾಲಿ ಕೊಡ ಹಿಡಿದು ಗ್ರಾಮ ಪಂಚಾಯಿತಿಯ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಹೌದು, ತಾಲೂಕಿನ ಯಳವತ್ತಿ ಗ್ರಾಮದ ನಾಲ್ಕನೇ ವಾರ್ಡಿನ ಇಂದಿರಾನಗರದಲ್ಲಿ ಕಳೆದ ಹಲವಾರು ತಿಂಗಳುಗಳಿಂದ ನಮಗೆ ಕುಡಿಯಲು ನೀರಿಲ್ಲ, ಬಳಸಲು ನೀರು ಇಲ್ಲ. ನಮ್ಮ ಏರಿಯಾಕ್ಕೆ ನೀರು ಬೇಕಾದರೆ ಕನಿಷ್ಠ ಒಂದು ಕಿಲೋಮೀಟರ್ ದೂರದಿಂದ ತಳ್ಳುಗಾಡಿಯ ಮೂಲಕ ನೀರು ತರಬೇಕು. ನಮ್ಮ ಗ್ರಾಮ ಪಂಚಾಯತಿ ಇದ್ದು ಇಲ್ಲದಂತಾಗಿದೆ ಎಂದು ಮೂರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಒಂದು ಗಂಟೆಗೆ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಮಸ್ಯೆಯನ್ನು ಸಾಕಷ್ಟು ಬಾರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿಯ ಪ್ರಯೋಜನವಾಗ್ತಾ ಇಲ್ಲ. ದಿನಂಪ್ರತಿ ನಾವು ಕೂಲಿಗಾಗಿ ಹೊರಗೆ ಹೋಗುವ ಪರಿಸ್ಥಿತಿ ಉಂಟಾಗುತ್ತದೆ. ನೀರೇ ಇಲ್ಲದಿದ್ದರೆ ನಮ್ಮ ಜೀವನದ ಗತಿ ಹೇಗೆ? ನೀರಿನ ಅವ್ಯವಸ್ಥೆ ಬಗ್ಗೆ ಕೇಳಿದರೆ ಗ್ರಾಮ ಪಂಚಾಯಿತಿಯವರು ನಾವೇನು ಮಾಡೋಣ ಎಂದು ಕೈ ಚೆಲ್ಲುತ್ತಿದ್ದಾರೆ. ಹಾಗಾದರೆ ನಮ್ಮ ಗತಿ ಹೇಗೆ ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಸನ್ ಸಾಬ್ ಅತ್ತಿಗೇರಿ, ಮೌಲಾ ಸಾಬ್ ಹಳೆಮನಿ, ಇಮಾಮ್ ಬಿ ಚಿಗರಿ, ಶರೀಫ್ ಸಾಬ್ ಹಳೆಮನಿ, ರೇಣಮ್ಮ ಬಾಗೇವಾಡಿ, ಉರ್ಚಮ್ಮ ಕುರಿ ಸೇರಿದಂತೆ ಇನ್ನೂ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹನಿ ನೀರ್ ಬರೋಲ್ಲ ನಮ್ಗ. ನಾವು ದುಡ್ಕೊಂಡ್ ತಿನ್ನೋ ಜನ. ಅಲ್ಲಿ ಹೋಗಿ ನೀರ್ ತಗೊಂಬಂದು, ಎರಡ್ ಕಿಲೋಮೀಟರ್ ಹೋಗಿ ನೀರ್ ತಗೊಂಬಂದು ಯಾವಾಗ ನಾವು ಜೀವನ ಮಾಡಕ್ ಸರ? ಹೇಳಿ ಹೇಳಿ ಸಾಕಾತ್ರಿ. ನಾವು ಪಂಚಾಯತಿಯವ್ರಿಗೆ ಹೇಳಿದ್ವಿ, ನೀರ್ ಬಿಡ್ರಿಗೆ ಹೇಳಿದ್ವಿ, ಪಿ ಡಿ ಹೋಗಿ ಹೇಳೋದಾತು, ಅಧ್ಯಕ್ಷರಿಗೆ ಹೇಳೋದಾತು, ಮೆಂಬರ್ಗೆ ಹೇಳೋದಾತು, ಎಲ್ಲಾರು ಮುಗಿಸ್ಬಿಟ್ಟು ನೋಡ್ರಿ ನಾವು.
ಯಾರು ಬರಲ್ಲ ಬಿಡ್ರಿ. ಯಾ ಎಲ್ಲಾರು ಆರ್ಸ್ಬಿಡ್ತಾರ್ರಿ, ಎಲ್ಲಾರು ಹೂನ ಅಂತಾರ ಎಲ್ಲಾರು ಅವ್ರ.
ಏನೇನು ಮಾಡಿ ನೋಡ್ರಿ ಸರ ಈ ವಾಟರ್ಕ.
ಎಷ್ಟು ದಿನ ಆತ್ರಿ ನೀರು ಬರ್ದನ?
ಈ ಒಟ್ರಕ್ ಏನು ಸವಲತ್ತ ಇಲ್ರಿ.
ಸರಿಯಾಗಿ ನೀರ ಬರಲ್ರಿ ಇಲ್ಲಿ. ಅದನ್ನ ಇಲ್ಲಿ ನೋಡ್ರಿ, ಇಲ್ಲಿ ಈಗ ಬಿಟ್ಟಾರ ಅಂದ್ರ ಬೆಳಿಗ್ಗೆ ಒಮ್ಮಾಗ್ಲೆ ಸಂಜೆ ಮುಂದೆ ಹಿಡಿತೀವ್ರಿ ನಾವು ನೀರ್ ಇಲ್ಲಿ.
ನಾಲ್ಕು ಗಂಟೆಕ, ಮೂರು ಗಂಟೆಕ, ನಾಲ್ಕು ಗಂಟೆಕ ನಮಗೆ ನೀರು ಬರ್ತಾವ ನೋಡ್ರಿ. ಆ ತನ್ನಾರ ಏನಕ್ಕೆ ವಾಲೆಲ್ಲ ಬರೇ ಗಟ್ಟಕ್ಕ ಬಿಟ್ಬಿಡ್ತಾರೆ, ಬರೇ ಗಟ್ಟಕ್ಕ ಬಂದ ಮಾಡಂಗಿಲ್ರಿ ಅವ್ರ.
ಗಟ್ರಕ್ ಬಿಡ್ತಾರ್ರಿ, ಬರೇ ಗಟ್ರಕ್ ಬಿಡ್ತಾರ್ರಿ ಸರ. ಆ ಮುಂದಿನ ಇದ್ರಾರ ನೀರ ಬಂದ್
ಮುಂದ್ಲಾರಕ್ರ ಬಂದ ಮಾಡಂಗಿಲ್ಲ ಅವ್ರ.
ಅವ್ರದ್ದು ಹೇಳ್ಬೇಡ್ರಿ ಬೇ, ನಮಗ್ ಬರುದಿಲ್ಲ ಅಂತ.
ಮಾಡುದಿಲ್ರಿ ಅವ್ರು.
ಏ ಅಲ್ಲ, ಮತ್ತೆ ಹೌದು ಹೌದು, ಅವ್ರು
ಈಗ ಇಲ್ಲಿ ಅಲ್ಲ, ನಿಮಗೆ ನೀರು ಬರಂಗಿಲ್ಲ ಇಲ್ಲಿ.
ಇಲ್ಲಿ ಒಂದ್ ಹನಿ ನೀರ್ ಬರಂಗಿಲ್ಲ ನೋಡ್ರಿ ಇಲ್ಲಿ.
ಏನಿಲ್ಲ ನೋಡ್ರಿ ಸರ್,
ಹಾಂ,
ಹ್ಮ್ ಒಂದ್ ಹನಿ ನೀರ್
ನೀರ್
ಒಟ್ಟ ಇಲ್ರಿ ಸರ.
ಬರಂಗಿಲ್ಲ.
ಬರೋ ಸತ್ಯ ಅಂತ ಬರಂಗಿಲ್ಲ ಇಲ್ಲಿ.
ಇನ್ ಮತ್ತೆ ಓಟಿ ಬರ್ತಾರ್ರಿ.
ಮತ್ತು ಈಗ ಅಲ್ಲಿ ಅಧಿ ಅಲ್ಲ, ಮತ್ತು ನೀವು ಅಧಿಕಾರಿಗಳ ಗಮನಕ್ಕೆ ಹಾಕಿರೋ ಇಲ್ಲ?
ಎಲ್ಲಾರ
ಎಲ್ಲಾರ್ಗೆ ಹಾಕಿವ್ರಿ,
ಎಲ್ಲರಿಗೆ ಹಾಕಿದ್ರು
ಗಮನಕ್ಕೆ ಹಾಕಿವ್ರಿ.
ಎಲ್ಲಾರ ಗಮನಕ್ಕೂ ಹಾಕಿವ್ರಿ.
ಬಂದಾಗ ರೀ ಸರ,
ನಿಮ್ಮ ವಾರ್ಡ್ ಮೆಂಬರ್ ಏನಂತಾರೆ?
ಹೇಳ ವಾರ್ಡ್
ಅವ್ರು ಮಾಡೋಣ
ವಾರ್ಡ್ ಮೆಂಬರ್
ಮೆಂಬರ್ ಮುಂದ್
ಅಂತಾರ್ರಿ.
ಹಾಂ, ಯಾರೇ
ಕೊಯ್ತೊಂಬರ್ರಿ ಅಂತಾನ್ರಿ ಅವ. ಮುಂದ್ ಕೊಯ್ತೊಂಬರ್ರಿ ಅಂತಾರ್ರಿ ವಾರ್ಡ್ ಮೆಂಬರ್.
ಏನಂತಾರೆ ರೀ?
ಮುಂದ್ ಕೊಯ್ತೊಂಬರ್ರಿ ಅಲ್ಲ,
ಹಾಂ, ಎಲ್ಲಿ ಹೋಗ್ಬೇಕಂತ್ರಿ?
ಒಂದ್ ಕಿಲೋಮೀಟರ್ ದೂರ ರೀ.
ಅದ ಒಂದ್ ನಾಲ್ಕು ಕಿಲೋಮೀಟರ್ ಹೋರಲ್ಲ, ಯಾರು ಬಿಡೋದು?
ನೀರ್ ಇದ್ದಲ್ರಿ, ನೀರ್ ಇದ್ದಲ್ಲಿ ಹೋಗ್ರಿ.
ನೀರಿದ್ದಲ್ಲಿ ಹೋಯ್ ತೊಂಬರ್ರಿ, ನಾ ಏನ್ ಮಾಡೋಣ ಅಂತಾರ್ರಿ.
ಹಾಂ, ಮತ್ತು ಈಗ ಇದುವರೆಗೆನ ಒಟ್ಟು ನೀವು ನಿಮಗೆ ನೀರು ಒಟ್ಟು ಸಿಕ್ಕಿಲ್ಲ.
ಯಾವಾಗ ಇಲ್ಲ ನೋಡ್ರಿ, ಯಾರು ಆರ್ಸ್ ಬಂದ್ರು ಇಲ್ರಿ, ಒಬ್ರ ಅಲ್ಲ ಯಾರಿಲ್ಲ, ಯಾರ್ಯಾರು ಆರ್ಸ್ ಬಂದ್ರು ನೀರ ಬಂದಿಲ್ಲ ನಮಗ.
ಎಲ್ಲಿ ನೋಡ್ರಿ ಸರ್, ಯಾರ ಇಲ್ಲ. ಇದು ಇದು ಏರ್ಯಾಕ ನೀರ್ ಅನ್ನೋದಿಲ್ರಿ.
ನೀರ್ ಅನ್ನೋದ ಬಂಗಾರ ನಮಗ.
ಏನ್ ಎಲ್ಲ ದಿಕ್ಕು ನೋಡ್ರಿ ಏರಾಕ.